ಏ ಚೆನ್ನಾಗಿ ಮಾಡ್ತಾಳೆ ಕಣೆ ಅಲ್ವೇ ಅಡುಗೆ ಎಲ್ಲನ, ಎಷ್ಟು ಚೆನ್ನಾಗಿತ್ತು. ಹ್ಞೂ ಭಾಳ ಚೆನ್ನಾಗಿತ್ತಪ್ಪ, ನನಗೇನೋ ಭಾಳ ಇಷ್ಟ ಆಯಿತು. ತಬಾಕ್ ಸೊಪ್ಪಿನ ಬಸ್ಸಾರು ಎಷ್ಟು ಚೆನ್ನಾಗಿತ್ತು ಹಂಗೇನೆ. ಹ್ಞೂ ಸೊಪ್ಪಂತೂ ಎಷ್ಟು ಚೆನ್ನಾಗಿತ್ತಲ್ವೇ. ಹ್ಞೂ ಚೆನ್ನಾಗಿ ಮಾಡ್ತಾಳಪ್ಪ, ಸಾಂಬಾರೆಲ್ಲನ ಚೆನ್ನಾಗಿ ಮಾಡಿದ್ಲು. ಹ್ಞೂ ತಿಂಡಿನೂ ಹಂಗೆ ಚೆನ್ನಾಗಿ ಮಾಡ್ತಾಳೆ ಕಣ. ಇಷ್ಟು ಚಿಕ್ಕ ವಯಸ್ಸಿಗೆ ತಿಂಡಿ ಅಡುಗೆ ಎಲ್ಲ ಚೆನ್ನಾಗಿ ಮಾಡೋದು ಕಲ್ತವಳೆ. ಹ್ಞೂ ನಮ್ಮ ಅಮ್ಮನಿಗೆ ಯಾತು ಬರಲ್ಲ ನನ್ನ ಮಗಳಿಗೆ. ಹ್ಞೂ ಅದು ಹೇಳ್ತೀನಿ ಕಲಿಯಮ್ಮ ಕಲಿಯಮ್ಮ ಅಂತ ಹೇಳಿ, ಅದು ಯಾವುದು ಕಲಿಯಲ್ಲ. ಹ್ಞೂ ನೋಡು ಇವಾಗ ಅವ್ರ ಅತ್ತೆ ಊರಿಗೆ ಹೋಗೈತಾ, ಅದು ಅಲ್ಲೇನೆ ಸುಮ್ಮನೆ ಮೊಬೈಲ್ ಇಟ್ಕೊಂಡು ಕುಕ್ಕಮುತ್ತೆ. ನಾನು ಹೇಳ್ತೀನಮ್ಮ ಮದುವೆ ಮಾಡ್ಬೇಕು, ಮದುವೆ ವಯಸ್ಸಿಗೆ ಬಂದಿದ್ಯಾ, ಅಲ್ಲೇನೆ ಕಲಿಬೇಕಣಮ್ಮ ಅಂತ. ಬಂದು ಋತು ಆಸ್ಪತ್ರೆ ಕರ್ಕೊಂಡು ಹೋಗ್ಲಿಲ್ಲ ನಮ್ಮಮ್ಮ ಇನ್ನ ಚೆಕಪ್ಪಿಗೆ? ಕರ್ಕೊಂಡೋಯ್ತು, ಅಪ್ಪ ಬಂದಿದ್ದ ಕಾರ್ ತಗೊಂಡು, ಅದಕ್ಕೆ ಅವರೇ ಪ್ರವಿ ಅವರೇ ಹೋದ್ರು. ಹ್ಞೂ ಅಪ್ಪ ಬೇರೆ ಇತ್ತು, ಅದಕ್ಕೆ ಕರ್ಕೊಂಡು ಹೋದ್ರು. ಹಂಗೆ ಅಜ್ಜಿನ ಕರ್ಕೊಂಬಂದಿತ್ತಾ ಅಪ್ಪಯ್ಯ, ಅದಕ್ಕೇನೆ ಹಂಗೆ ಕರ್ಕೊಂಡು ಹೋದ್ರು. ಹ್ಞೂ ನೇನು ಬಿಡು ಬರುತ್ತು, ನೀನು ಇನ್ನೇನು ಬರ್ತೀಯ ಅಂತ ಅಂದರು. ಹಂಗಂದಿದ್ರೆ ನಾನೇ ಹೋಗ್ತಿದ್ನಮ್ಮ. ಹಾಂ ನೀನು ನನ್ನ ಕರಿಬೇಕೋ ಇಲ್ವೋ? ಹ್ಞೂ ಹೆಣ್ಮಕ್ಳು ಯಾರನ್ನ ಒಬ್ರು ಹೋಗ್ಬೇಕಾಗಿತ್ತು. ಇಲ್ಲೇ ಒಳಗೆ ಕೂತ್ಕೊಂಡಿದ್ದೀರಾ, ಅಮ್ಮನ ಆಸ್ಪತ್ರೆಗೆ ಕಳ್ಸೋರು ಹೊರಗೆ ಬರ್ಬೇಕಮ್ಮ ಹಂಗೆ. ಹ್ಞೂ ಹೊರಗೆ ಬಂದು ಕೇಳಬೇಕು ಬರೋಣ ಬೇಡವಾ ಅಂತ. ಒಳಗೆ ಮಾತಾಡ್ತಾ ಕೂತ್ಕೊಂಡ್ರಿ. ಹ್ಞೂ ನಮ್ಮಮ್ಮ ಚೆಕಪ್ಗೆ ಹೋಗ್ತಾಯ್ತಲ್ಲ, ಹೆಂಗೆ ಏನು ನೋಡೋಣ, ಅದೆಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳಿ ಬರಬೇಕಾಗಿತ್ತು. ಒಳಗೆ ಕೂತ್ಕೊಂಡಿದ್ದೀರಾ, ಕರ್ಕೊಂಡು ಹೋದ್ರಲ್ಲ ಅದಕ್ಕೆ ಬಿಡು ಹೋಗ್ತಾಳೆ ಋತು ಅಂತ ಅಂದ್ಕೊಂಡ್ವಿ. ಹ್ಞೂ ಯಾವಾಗ ಬಂದು ನೀನು? ಈಗ ಬಂದೇನು? ಹ್ಞೂ ಇದೇ ತಾನೇ ಬಂದು. ಹ್ಞೂ ನಮ್ಮ ಹುಡುಗ ಕರ್ಕೊಂಬಂದ, ಹಂಗೆ ಅದೇ ಕರ್ಕೊಂಬಂದ ಕರ್ಕೊಂಡು ಹೋದ. ಹ್ಞೂ ಅದಕ್ಕೆ ಬಿಡ ಮತ್ತೆ ನೀನು ಹೋಗಿ ತೋರಿಸ್ಕೊಂಬರೋದೇ ಹೋಗಿ ತೋರಿಸ್ಕೊಂಬರ್ತಾರೆ ಅಂತ ಋತಮ್ಮ ಹೋಗ್ಲಿಲ್ಲ. ಯಾಕೆ ಈಗ ಬಂದಿದೀಯ ನೀನು? ಹಾಂ ಹಬ್ಬಲ್ಲ ಅಡೆವಲ್ಲ ಏನಿಲ್ಲ, ಏನು ಮದುವೆ ಎಲ್ಲ ಸೋಬ್ನಲ್ಲ ಏನಿಲ್ಲ, ಯಾಕೆ ಈಗ ಬಂದಿದೀಯಾ? ನನ್ನ ಮೊಮ್ಮಗಳು ಮನೆಗೆ ಬಂದೈದ್ನಿ. ಹ್ಞೂ ಏನು ಹಬ್ಬ ಅಡೆವಾದ್ರೆ ಬರ್ತಾರೆ. ಹ್ಞೂ ನೀವು ಯಾಕೆ ಎಲ್ಲಿದ್ದೀರಾ? ಹಾಂ ನೀವು ಯಾಕೆ ಈಗ ಬಂದಿದ್ದೀರಾ? ಏನು ಹಬ್ಬ ಎಲ್ಲ ಅಡೆವಲ್ಲ ಮದುವೆ ಎಲ್ಲ ಸೋಬ್ನಲ್ಲ, ನೀವು ಯಾಕೆ ಇಲ್ಲಿ ಬಂದು ಇವಾಗ ಇದ್ದೀರಾ? ಏ ನಮ್ಮಮ್ಮಗೆ ಸೆನಕ್ಕಿಲ್ವಲ್ಲ, ಅದಕ್ಕೆ ನೋಡ್ಕೊಂಬಕ್ಕಂತ ಬಂದ್ವಿ. ಹ್ಞೂ ಇವಳು ಒಬ್ಳೇನಿ ಹಿಂಗೆ ನನ್ನ ಕೈ ಹಸ್ ಕೈ ಹಸರ್ಕ ಆಗುತ್ತೆ ಅಂತ ಹೇಳಿ ಬಂದ್ವಿ. ಹ್ಞೂ ನನ್ನ ನಮ್ಮ ಅಮ್ಮನ ಬೇರೆ ಊರಿಗೆ ಹೋಗವಳೆ, ನನ್ನ ಮಗನೂ ನಾವು ಓದ್ತಾ ಇದ್ದಾನೆ, ಅದಕ್ಕೇನೆ ನಾವು ಬಂದ್ವಿ. ಹ್ಞೂ ಇನ್ನೇನು ಮಾಡೋಣ, ನಾವು ಏನು ಹಬ್ಬ ಅಲ್ಲ ಏನಿಲ್ಲ, ಅದಕ್ಕೆ ಬಂದಲ್ಲ, ಅದಕ್ಕೆ ಯಾಕೆ ಬಂದೆ ಅಂತ ಕೇಳಿ. ಅಯ್ಯೋ ಏನೋ ಹಬ್ಬ ಆದರೆ ಬರಬೇಕಾ? ಹಾಂ ನೀವು ನೋಡಿ ಹೆಂಗೆ ಕೇಳ್ತೀರಾ? ಹ್ಞೂ ಮನೆಗೆ ಬಂದಾಗ ನಂಗೆ ಕೇಳಬಾರ್ದಕ್ಕ. ಹ್ಞೂ ಹಬ್ಬ ಅಡೆವಲ್ಲ ಯಾಕೆ ಇವಾಗ ಹಿಂಗೆ ಬಂದಿದ್ದೀರಾ ಅಂತ ಹೇಳಿ ಕೇಳಬಾರ್ದು. ಹ್ಞೂ ಇವಾಗಿನ್ನೂ ಬಂದಾಯ್ತಾ ಅಜ್ಜಿ? ಕೂತ್ಕೊಳ್ಳಜ್ಜಿ, ಬಾ ಊಟ ಮಾಡ್ಬಾ. ಹಾಂ ತಬಾಕಿ ಸೊಪ್ಪಿನ ಬಸ್ಸಾರು ಅನ್ನ ಮುದ್ದೆ ಮಾಡಿದ್ದೀನಿ, ಬಾ ಊಟ ಮಾಡ್ಬಾ. ಏ ಸೊಪ್ಪಿಲ್ಲ ಖಾಲಿ ಆತು, ನಾವೆಲ್ಲ ಸೊಪ್ಪು ತಿಂದ್ಬಿಟ್ವಿ, ಚೆನ್ನಾಗಿತ್ತು. ಹ್ಞೂ ಸೊಪ್ಪು ಭಾಳ ಚೆನ್ನಾಗಿತ್ತು ಕಣಜ್ಜಿ. ತಬಾಕ್ ಸೊಪ್ಪಿನ ಬಸ್ಸಾರು ಮಾಡಿದ್ಲು, ಹೊಟ್ಟೆ ತುಂಬ ಊಟ ಮಾಡಿದ್ವಿ, ಸೊಪ್ಪು ಚೆನ್ನಾಗಿತ್ತು, ಚೆನ್ನಾಗಿ ತಿಂದಾಕ್ಬಿಟ್ವಿ.
ತಿಂತೀರ ಹೇಳಮ್ಮ, ಹೆಣ್ಮಕ್ಳು ತಿಂಬಕ್ಕೇನೆ ಉಟ್ಕೊಂಡಿರ್ತೀರ. ಹ್ಞೂ ತಿಂತೀರಿ ಹೇಳು. ಹ್ಞೂ ತಿಂದ ಏನು ಮಾಡ್ತೀರಾ? ಸಾಕು ಮುದ್ದೆನೆ ಸಾರು ಇಕ್ಕೆ ಬರಮ್ಮ, ಸೊಪ್ಪೆ ಬೇಕು ಅಂಬೋದೇನಿಲ್ಲ, ಇಕ್ಕೆಂಬರೋಗ ಹೋಗು. ಸ್ವಲ್ಪ ತೆಗ್ದಿಕ್ಕಿದ್ದೆ ಕಾಣಜ್ಜಿ ಸೊಪ್ಪಲ್ಲಿ, ಹಂಗೆ ಐತೆ ತಡಿ ತಗೊಂಬತ್ತೀನಿ. ನಡಿ ಅಲ್ಲೇ ಬತ್ತೀನಿ ಅಡುಗೆ ಮನೆಯಾಕೆ ಬತ್ತೀನಿ ನಡಿ. ಹ್ಞೂ ಅಲ್ಲೇನೆ ಉಮ್ತೀನಿ, ಇಲ್ಲಿ ಇನ್ನೇನು ಅಲ್ಲೇ ಕೈ ತೊಳ್ಕೊಂಡು ಅಲ್ಲೇ ಉಮ್ತೀನಿ. ಹ್ಞೂ ಬಾ ಹಂಗಾದ್ರೆ ಬಾ ಅಲ್ಲಿಗೇನು. ಅಲ್ಲ ಒಡೆಯರ ತಡೀರಿ, ನಿಮ್ಗೆ ಇದಾವೆ. ಹ್ಞೂ ಕುಕ್ಕೊಂಡವ್ರು ತಿನ್ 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 ತಿನ್, ನಾನೇನಿಲ್ಲ ನಿಮಗೆ. ಹ್ಞೂ ಇಲ್ಲಿಂದ ಓಡ್ಸೋವರೆಗೂ ಬಿಡಲ್ಲ, ನಂತ ಏನು ನಡೆಯಲ್ಲ. ಹ್ಞೂ ಈಗ ಯಾಕೆ ಬಂದಿದೀಯ ಅಂತ ನನ್ನೇ ಕೇಳ್ತಾರೆ. ಹಬ್ಬ ನಡೆಯವಲ್ಲ, ಮದುವೆ ಎಲ್ಲ ಸೋಪ್ನಲ್ಲ, ಯಾಕೆ ಬಂದಿದೀಯ ಊರಿಗೆ ಅಂತ ಕೇಳ್ತಾರೆ. ಯಾಕೋ ಈಗ ಬಂದವಳು ಇವಳು ಬೆಳೆತಾಳೆ ಏನು? ಹ್ಞೂ ಯಾಕೆ ಬಂದವಳಮ್ಮ? ಹಾಂ ಬಂದವಳೆ ಸುಮ್ಮನೆ ಇಲ್ಲೇ ಇರ್ತಾಳವಳೆ ಯಾವಾಗಲೂ. ನಾವು ಅವಾಗಲೂ ಅವಾಗೆಲ್ಲ ನಾ ಇಲ್ಲೇ ಇದ್ಲಂತವಳು. ಹ್ಞೂ ಯಾಕೆ ಬಂದ್ಲ ಏನ? ಏ ಇವಳು ಬಂದ ನಮಗೆ ಇರಕ್ಕೆ ಸರ್ ಬರಲ್ಲ ಇವಳು ಒಳ್ಳೆಯಲ್ಲ. ಹ್ಞೂ ಇಲ್ಲಿ ಒಳ್ಳೆಯಲ್ಲ ಕಣೆ. ಅಮ್ಮಣ್ಣ ಬೇರೆ ಬತ್ನಿ ಅಂತಿತ್ತು, ಅಕ್ಕಿ ಬಾರಮ್ಮ ಅಂದೆ, ಯಾಕೋ ಬರಲೇ ಇಲ್ಲ ಹೋಗತ್ತೆ. ಹ್ಞೂ ನಿನ್ನ ಯಾವ ಬರುತ್ತೋ ಏನೋ. ಏ ಬತ್ತಾಳೆ ಇನ್ನೊಂದು ಐದು ನಿಮಿಷ ಬತ್ನಿ ಅಂದ್ಲು ಆವಾಗಲೇ. ಬರ್ಬೋದು ಸಾಮಾನ್ಯ ಈಗಲಾಗ್ಲ ಬತ್ತಾಳೆ. ಹಾಂ ಬಂದೆ ದೊಡಮ್ಮ ಅಂತ ಅಂದ್ಲು. ನಮ್ಮ ಅಕ್ಕಗೆ ಒಳ್ಳೆ ಗಂಡು ಹುಡುಕ್ಬೇಕು ಕಣೆ ಅಕ್ಕ. ಹ್ಞೂ ಚೆನ್ನಾಗಿರೋರಾಗಬೇಕು, ಚೆನ್ನಾಗಿ ನೋಡ್ಕೊಂಬರಾಗಬೇಕು. ಅವ್ರ ಅಪ್ಪಾಜಿ ಯಾರಿಗಾನ ಚೆನ್ನಾಗಿರೋರಿಗೆ ಕೊಟ್ಟು ಮದುವೆ ಮಾಡೋಣ ಅಂತ ಹೇಳ್ತಾ ಐತಿ. ಇದೆಲ್ಲ ಸಾಲ ತೀರ್ತೇನು ಹಂಗಾದ್ರೆ? ಏನು ಸಾಲಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಐತೆ, ನಾವು ಹೆಂಗೆ ದುಡ್ಡು ತೀರ್ಸಿವಿ, ಇನ್ನು ಸ್ವಲ್ಪ ಐತಿ, ಇನ್ನೇನು ಮಾಡೋಣ. ಅವ್ರ ಅಕ್ಕರು ಬೇರೆ ಅವ್ರು ಹೊಲ ಮಾರಿರ, ಅವ್ರು ಒಂದು ಸ್ವಲ್ಪ ಕೊಟ್ಟರು, ಇನ್ನೇನು ಮಾಡೋದು. ಹ್ಞೂ ಅಲ್ಪ ಸ್ವಲ್ಪ ಐತೆ, ಹೆಂಗ ಇನ್ನೊಂದು ಸ್ವಲ್ಪ ಸಾಲ ಮಾಡ್ಕೊಂಡು ಮಾಡೋದತ್ತ. ಹ್ಞೂ ಅವಳು ಓದ್ತಾ ಇದ್ದಾಳೆ, ಅದೇ ಹುಡುಗರ್ನ ಓದ್ಸಕ್ಕಂತ ಮಾಡಿದ್ದೀವಿ. ಅವಳು ಅದೇ ಇನ್ಮೇಲಿಂದ ಕೆಲ್ಸಕ್ಕೆ ಹೋಗ್ತೀನಿ ಕಡಮ ಅಂತ ಹೇಳ್ತಿದ್ಲು ನಮ್ಮ ಅಖಿಲ. ಹ್ಞೂ ನಾನು ಅದಕ್ಕೇನೆ ಕೆಲ್ಸಕ್ಕೆ ಹೋಗಿ ಸಾಲ ತೀರಿಸಿ ಒಳ್ಳೆ ಹುಡುಗನಿಗೆ ಕೊಟ್ಟು ಮದುವೆ ಮಾಡ್ತೀವಿ ಕಣಮ್ಮ ಅಂತ ಹೇಳಿದೀನಿ. ಹ್ಞೂ ನಾವು ಇಬ್ಬರೊಳಗೂ ಹೆಣ್ಣು ಹುಡುಕ್ತೀವಿ ಕಣೆ, ಸಿಗದೇ ಇಲ್ಲ. ಹ್ಞೂ ಏನು ಮಾಡ್ತೀಯ ಹೋಗತ್ತ. ಹ್ಞೂ ನಮಗೆ ಇಬ್ಬರು ಗಂಡು ಮಕ್ಳಿಗೆ ಹೆಣ್ಣು ಹುಡ್ಕೋದು ಬೋಲ್ ಕಷ್ಟ. ಹೆಂಗೆ ಇವಾಗ ಅಖಿಲೊಂದು ಮದುವೆ ಮಾಡ್ಬೋದು. ಹ್ಞೂ ಇವಾಗ ನಮ್ಮ ಹುಡುಗರಿಗೆ ಮದುವೆ ಮಾಡೋದು ಕಷ್ಟ ಕಣೆ, ಹೆಣ್ಣು ಹುಡ್ಕೋದು ಕಷ್ಟ. ಸದ್ಯಕ್ಕೆ ನಾವೇನು ಅವನದೇನು ನಮ್ಮಂದೇನು ತಲೆ ಕೆಡಿಸ್ಕೊಂಬಲ್ಲ, ನಮ್ಮ ಮಕ್ಕದೇ ಮಾಡ್ತೀವಿ. ಹ್ಞೂ ಶಪ್ಪ ಅಪ್ಪ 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 ಬರೋ ಅಷ್ಟೊತ್ತಿಗೆ ಏನು ಸಾಕದಂಗೆ ಆಯ್ತಪ್ಪ. ಬಸ್ ಬೇರೆ ಇಲ್ಲ ಏನಿಲ್ಲ. ಅಯ್ಯೋ ಹೋಗತ್ಲಾಗೆ. ಹ್ಞೂ ಬಸ್ ಇಲ್ಲ ಏನಿಲ್ಲ. ಅಯ್ಯಪ್ಪ ಅಯ್ಯಪ್ಪ ಶಪ್ಪ ಬಂತು ಬಂತು ನಮ್ಮಕ್ಕು ಬಂತು. ಬಾ ಅಕ್ಕು ಬಾ ಬಾ, ನಾನು ನಿಮ್ಮ ಬಗ್ಗೆನೇ ಮಾತಾಡ್ತಾ ಕೂತ್ಕೊಂಡಿದ್ದೆ. ನಮ್ಮಕ್ಕು ಇನ್ನೂ ಬರಲೇ ಇಲ್ಲ, ಎಷ್ಟೊತ್ತಾಯ್ತು, ಬಸ್ ಸಿಕ್ಕಿದ್ವ ಹೆಂಗೋ ಅಂತ ಹೇಳಿ ಮಾತಾಡ್ತೀವಿ. ಬಾರಮ್ಮ ಬಾ. ಅಯ್ಯೋ ಹೋಗಮ್ಮ, ಅಯ್ಯೋ ಬಸ್ಸೇ ಇಲ್ಲ ಈ ಕಡೆ, ಕಾದು ಕಾದು ಸಾಕಾಗಿ ಹೋಯ್ತು. ಹ್ಞೂ ನಾನು ಹಂಗೆ ಅನ್ಕೊಂಡೆ, ನಮ್ಮ ಅಕ್ಕುಗೆ ಮೊದಲೇ ಕಾಯೋದಂದ್ರೆ ಅವಳಿಗೆ ಇಷ್ಟ ಆಗಲ್ಲ ಅಂತ ಹೇಳಿ ನಾನು ಹಂಗೆ ಅನ್ಕೊಂಡೆ. ಬಾ ಕೂಕ ಬನ್ನಿ. ಮತ್ತೆರೆಲ್ಲ ಚೆನ್ನಾಗಿದ್ರೇನು? ಅತ್ತೆಯವರೆಲ್ಲ ಏನಮ್ಮ ಜಾಲಿಯಾಗಿ ಚೆನ್ನಾಗಿದ್ದಾರೆ. ಹ್ಞೂ ಅವರು ಬೆಂಗಳೂರಲ್ಲಿ ಇರೋದಕ್ಕೇನೆ ಹೆಂಗೋ ಅತ್ತ ಆರಾಮಾಗಿ ದುಡ್ಕೊಂಡು ಚೆನ್ನಾಗಿದ್ದಾರೆ. ಹ್ಞೂ ಅವನು ಅಲ್ಲೇ ಉಳ್ಕೊಂಡ.
ಅಜಯ್ ಅಲ್ಲೇ ಉಳ್ಕಂಡ? ಹ್ಞೂ, ಅಲ್ಲೇ ಉಳ್ಕಂಡ ಅವನು. ನಾನು ಅದಕ್ಕೆ ನಾವು ನಮ್ಮ ಅವರೂರಿಗೆ ಹೋಗಿ ಬರ್ಬೇಕಪ್ಪ, ನಮ್ಮ ಅಜ್ಜಿ ಊರಿಗೆ, ನಮ್ಮ ಅಜ್ಜಿಗೆ ಆಪ್ರೇಷನ್ ಆಗೈತೆ ಅಂತ ಹೇಳಿ ಅದಕ್ಕೆ ಬಂದ್ಬಿಟ್ಟೆ. ಹ್ಞೂ ಹ್ಞೂ ಸುಗುಣ ಚಿಕ್ಕಿ ಬಂದಿಲ್ವಾ? ಇಲ್ಲ ಅಕ್ಕು, ಬಂದಿಲ್ಲ. ಹಾಂ, ಅವಳು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬರ್ತಾಳೇನೋ. ಹ್ಞೂ, ಏನು ಹಾಲು ಕುಡಿತೀಯಾ? ಹಾಲು ಕಾಸ್ಕೊಂಬರಕ್ಕೆ ಹೇಳ. ಋತು, ಋತು. ಏನಕ್ಕ, ಯಾವಾಗ ಬಂದೆ ಅಖಿಲ? ಚೆನ್ನಾಗಿದೆಯಾ? ಹ್ಞೂ, ಚೆನ್ನಾಗಿದ್ದೀನಿ. ಹ್ಞೂ, ನೀನು ಚೆನ್ನಾಗಿದೆಯಾ? ಹ್ಞೂ, ಚೆನ್ನಾಗಿದ್ದೀನಮ್ಮ. ಏ ನಮ್ಮ ಅಕ್ಕಗೆ ಒಂದು ಲೋಟ ಹಾಲು ಕಾಸ್ಕೊಂಬರ. ಹ್ಞೂ, ಬಾದಾಮ್ ಪೌಡ್ರ್ ಐತಾ? ಬಾದಾಮ್ ಪೌಡ್ರ್ ಇದ್ದರೆ ಸ್ವಲ್ಪ ಬಾದಾಮ್ ಪೌಡ್ರ್ ಹಾಕಿ ಹಾಲು ಕಾಸ್ಕೊಂಬ. ಹ್ಞೂ, ಅವಳಿಗೆ ಪಾಪ ಬಸ್ಸಲ್ಲಿ ಬಂದು ಸಾಕಾಗ್ಬಿಟ್ಟೈತೆ. ಅವಳಿಗೆ ಕಾಯೋದಂದ್ರೆ ಆಗಲ್ಲ. ಹಾಂ, ಅದಕ್ಕೆ ಬಸ್ಸಲ್ಲಿ ಬರಬೇಕಾದ್ರೆ ಅವಳಿಗೆ ಸುಸ್ತಾಗ್ಬಿಟ್ಟೈತೆ. ಹಾಲು ಕಾಸ್ಕೊಂಬರುತ್ತೆ. ಹ್ಞೂ, ಸರಿ ಆಯ್ತು, ಇಲ್ಲಿ ಕಾಸ್ಕೊಂಬರ್ತೀನಿ. ಬಾದಾಮ್ ಪೌಡ್ರ್ ಇದ್ದರೆ ಹಾಕ್ರಿ, ಇಲ್ಲ ಅಂತಂದರೆ ಏನೂ ಇಲ್ಲ, ಶುಗರೇ ಹಾಕ್ಬಿಡಿ. ನನಗೇನೇನೋ ಬಾದಾಮ್ ಪೌಡ್ರೇ ಬೇಕನ್ನಂಗೇನಿಲ್ಲ. ಗೊತ್ತಲ್ಲ ಬಿಡು, ಇಲ್ಲೇ ಸಿಗ್ತಾವೆ ಅಂಗಡಿ ಹತ್ತಿರ, ಹೋಗಿ ತಂದು ಮಾಡಿಕೊಡ್ತಾಳೆ. ಹ್ಞೂ, ಹೆಂಗೋ ಬಿಡತ್ಲಾಗೆ ಹೆಂಗೋ ಚೆನ್ನಾಗಿ ನೋಡ್ಕೊಂತಾಳೆ ಕಣೆ ಎಲ್ಲಾರ್ನೂ ಅಲ್ವೇ? ಎಲ್ಲ ಕಾಪಿ ಟೀ ಮಾಡ್ಕೊಡೋದು ಎಲ್ಲ ಪರವಾಗಿಲ್ಲ. ಹ್ಞೂ, ಒಂದು ಸ್ವಲ್ಪ ನಿಧಾನ ಕಣೆ ಅವಳು ಇವಳ್ದು, ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ ಎಷ್ಟೇ ಆಗಲಿ. ನಿಮ್ಮ ಪ್ರವಿ ಮಾವನ ಹೆಂಡ್ತಿ ನೋಡಿದ್ಯಲ್ವೇ? ಏನು ನೋಡಿದ್ದೀನಿ, ಫೋಟೋ ಎಲ್ಲ ಹಾಕ್ತಿರ್ತಾರಲ್ಲ, ನೋಡಿದ್ದೀನಿ. ಹಾಂ, ಮೊನ್ನೆ ಒಂದ್ಸತಿ ನಾನು ಫೋನ್ ಮಾಡಿದ್ನಲ್ಲ, ಅವಾಗ ಮಾತಾಡಿದ್ರು. ಹ್ಞೂ, ನೀವು ಅಕ್ಕನೂ ಮಾತಾಡ್ತು, ಪರವಾಗಿಲ್ಲ, ಚೆನ್ನಾಗಿ ಮಾತಾಡಿಸ್ತು. ಪ್ರವಿ ಮಾವ ಫೋನ್ ಮಾಡಿತಾ ಅವತ್ತು ಮಾತಾಡಿಸ್ತು. ಅಖಿಲ ಏನು ಓದ್ತಾ ಇದೆಯಾ ಅಖಿಲ, ಚೆನ್ನಾಗಿದ್ಯಾ ಅಂತ ಹೇಳಿ ಫೋನ್ ಮಾಡಿತ್ತು. ಹ್ಞೂ, ಪರವಾಗಿಲ್ಲ ಕಣಮ್ಮ ಅಕ್ಕು, ಚೆನ್ನಾಗೇನೋ ಮಾತಾಡಿಸ್ತಾಳೆ ಇವಳು. ಹ್ಞೂ, ಎಲ್ಲನೂ ಚೆನ್ನಾಗಿ ಮಾತಾಡಿಸ್ಕೊಂಡು ಚೆನ್ನಾಗಿ ಇದ್ದಾಳೆ. ಹ್ಞೂ, ರಜ್ಜಿನೂ ಬಂದ್ಲಿ ಈಗ, ಅದಕ್ಕೆ ರಜ್ಜಿಗೆ ಊಟಕ್ಕೆ ಇಕ್ತಾ ಇದ್ದಾಳೆ. ಹ್ಞೂ, ಇಲ್ಲಮ್ಮ ಮಂಜಜ್ಜಿ ಎಲ್ಲಿ? ಮಂಜಜ್ಜಿನ ನಿಮ್ಮ ಪ್ರವಿ ಮಾವ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅವನೇ. ಹ್ಞೂ, ಆಸ್ಪತ್ರೆಗೆ ಚೆಕಪ್ ಮಾಡಿಸ್ಕೊಬರಕ್ಕೆ ಒಂದ್ಸತಿ ಹೋಗವ್ರೆ. ಅದೇ ಡಾಕ್ಟ್ರ್ ಹೇಳಿದ್ರೆ ಅದಕ್ಕೆ ಸಾಯಂಕಾಲ ಟೈಮ್ ಆದರೆ ರಶ್ ಇರೋದಿಲ್ಲ ಅಂತೇಳಿ ಹೋಗವ್ರೆ ಹಾಸ್ಪಿಟ್ಲಿಗೆ. ಹ್ಞೂ, ಈ ಟೈಮಲ್ಲಿ ಬರ್ರಿ ಅಂತ ಹೇಳಿದ್ರಂತೆ, ಅದಕ್ಕೆ ಹೋಗವ್ರೆ. ಹ್ಞೂ, ಈ ಟೈಮ್ ಮಧ್ಯಾಹ್ನ ಟೈಮ್ ಜನ ಕಡಿಮೆ ಆಗಿರ್ತಾರಲ್ಲ ಊಟ ಆದಮೇಲೆ, ಅವ್ರ ಊಟದೇನ ಬಂದಮೇಲೆ ಜನ ಸ್ವಲ್ಪ ಕಡಿಮೆ, ಅದಕ್ಕೆ ಇವಾಗ ಹೋಗವ್ರೆ. ಹ್ಞೂ, ತೋರಿಸ್ಕೊಂಬರೋಣ ಅಂತ ಹೇಳಿ ಏನೋ ಒಂದ್ಸತಿ ಚೆಕಪ್ ಹೇಳಿದ್ರಂತೆ, ಹೋಗವ್ರೆ. ಅದಕ್ಕೆ ಚೆನ್ನಾಗಾಯ್ತಾ ಇವಾಗ? ನೋವೆಲ್ಲ ಕಡಿಮೆ ಆಯ್ತಾ ಮಂಜಜ್ಜಿಗೆ? ಹ್ಞೂ, ಕಡಿಮೆ ಆಗೈತೆ ಅಕ್ಕು. ಹ್ಞೂ, ಎಲ್ಲ ನೋವೆಲ್ಲ ಕಡಿಮೆ ಆಗೈತೆ. ನೆನ್ನೆ ಎಲ್ಲ ಸ್ವಲ್ಪ ಮೊನ್ನೆ ಹಾಸ್ಪಿಟ್ಲಲ್ಲಿದ್ದಾಗ ಸ್ವಲ್ಪ ನೋವು ಅನ್ನೋದು, ಇವಾಗಿನ ನೋವಿಲ್ಲ ಅಂತ ಹೇಳ್ತಿತ್ತು. ಹ್ಞೂ, ನೋವೇನಿಲ್ಲ ಅಂತ ಹೇಳಿ. ಹೆಂಗ ಬಿಡು. ಹ್ಞೂ, ಆಪ್ರೇಷನ್ ಆಯ್ತಲ್ಲ ಅತ್ಲಾಗೆ. ಇದರಲ್ಲಿ ಹೂವು ಅದೆಲ್ಲ ಐತೆ. ಋತು ಅಕ್ಕ, ಋತು ಅಕ್ಕ, ಬೈನ್ ಬನ್ನಿ ಇಲ್ಲಿ. ಇದರಲ್ಲಿ ಹೂವು ಹಣ್ಣು ಎಲ್ಲ ಐತೆ, ತಗೊಂಬನ್ನಿ. ಹೂವು ಹಣ್ಣೆಲ್ಲ ತಗೊಂಬಂದೇನು? ಹ್ಞೂ, ಕೊಡು. ಋತು ಬಾರಮ್ಮ ಇಲ್ಲಿ, ಹೂವು ಹಣ್ಣು ಎಲ್ಲ ತಗೊಂಬಂದಳಂತ ನನ್ನ ಮಗಳು, ಇಸ್ಕೊಂಬ. ಬಿಡಮ್ಮ, ಹಾಲು ಕಾಸ್ತೈತೇನೋ, ನಾನೇ ತಗೊಂಡೋಗಿ ಕೊಡ್ತೀನಿ. ಇವಳು ನನ್ನ ಮಗಳು ಅಕ್ಕು ಅಂತ ಹೇಳಿ, ಅಖಿಲ ಅಂತ ಹೇಳಿ ನಾವೆಲ್ಲನ ಪ್ರೀತಿಯಿಂದ ಅಕ್ಕು ಅಕ್ಕು ಅಂತ ಕರಿತೀವಿ. ಹ್ಞೂ, ಅದಕ್ಕೆ ನನ್ನ ಮಗಳು ನೋಡಕ್ಕೆ ಬಂದಾಳ ಅವ್ರ ಅಜ್ಜಿನ. ಇವಳು ಅವ್ರ ಅತ್ತೆ ಊರಿಗೆ ಹೋಗಿದ್ಲು. ಹ್ಞೂ ರಜಾ ಐತೆ ಅಂತ ಹೇಳಿ ಅತ್ತೆ ಊರಿಗೆ ಹೋಗಿದ್ಲು, ಇನ್ನೂ ಓದ್ತಾ ಇದ್ದಾಳೆ. ಅದಕ್ಕೆ ನಾವೊಂದು ಒಳ್ಳೆ ಗಂಡು ನೋಡ್ತಾ ಇದ್ದೀವಿ. ಹ್ಞೂ ಏನಾದರೂ ಒಂದು ಚೆನ್ನಾಗಿರೋ ಗಂಡು, ಒಳ್ಳೆ ಗೌರ್ಮೆಂಟ್ ಕೆಲಸ ಅಲ್ಲೇ ಇರೋದು, ದೊಡ್ಡ ಅಫಿಷಿಯಲ್ ಗಂಡು ನೋಡ್ತಾ ಇದ್ದೀವಿ. ಯಾರಾದರೂ ಇದ್ದರೆ ಹೇಳಿ ನನ್ನ ಮಗಳಿಗೆ. ಹ್ಞೂ ನಾನು ನನ್ನ ತಮ್ಮ ಕೊಡಬೇಕು ಅಂತ ತುಂಬ ಆಸೆಗಿದ್ದೆ, ಆದರೂ ನನಗೇನು ಇಷ್ಟ ಇರಲಿಲ್ಲ. ಹ್ಞೂ ತಮ್ಮ ಕೊಡಬೇಕು ಅಂತ ಅಂದ್ಕೊಂಡಿದ್ಲು ಇವಳು ಅಂತ ಹೇಳಿ ಎಲ್ಲ ತಿಳ್ಕೊಂಬಕ್ಕೆ ಹೋಗ್ಬಿಡಿ. ನನಗೇನೋ ಕೊಡೋದಕ್ಕೆ ಇಷ್ಟ ಇರಲಿಲ್ಲ. ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರೋ ಚೆನ್ನಾಗಿರೋರು ನೋಡ್ತಿದ್ದೆ ನಾನು. ಹ್ಞೂ ನನಗೇನೇನು ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ನನ್ನ ತಮ್ಮನಿಗೆ ಕೊಡಬೇಕು ಅಂತ ಹೇಳಿ. ಹ್ಞೂ ನಮ್ಮ ಅಕ್ಕನಿಗೆ ದೊಡ್ಡಕ್ಕನಿಗೆ ಎರಡು ಗಂಡು ಮಕ್ಕಳು, ನನಗೆ ಒಂದು ಹೆಣ್ಣು ಒಂದು ಗಂಡು. ಹ್ಞೂ ಇವಳೇ ದೊಡ್ಡವಳು, ನನ್ನ ಮಗ ಸಣ್ಣವನು. ಹ್ಞೂ ಇಬ್ಬರು ಅಲ್ಲೇ ದೊಡ್ಡವ್ರು ಆಗ್ಯಾದ್ರೆ. ಇನ್ನು ಚಿಕ್ಕವರಲ್ವಾ ನಿಮ್ಮ ಮಕ್ಕಳು ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ರು. ಇಲ್ಲ ದೊಡ್ಡವ್ರು ಆಗವ್ರೆ. ಹ್ಞೂ ರಜಾ ಇದೆ ಅಂತೇಳಿ ಊರಿಗೆ ಹೋಗಿದ್ರು ಅಂತ ಹೇಳಿದ್ದ ಅಷ್ಟೇ. ಹ್ಞೂ ನೋಡ್ತಾ ಇರಿ, ನಾನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.